ಶ್ರೀಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಕಾರ ಕುಶಜ್ವಲ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ವಲ. ಉದ್ಯದ್ಭಾನು ಸಹಸ್ರಾಭ. ಉದ್ಯುತ್ ಅಂದರೆ ಪ್ರಕಟ ಆಗೋದು. ಬೆಳಗ್ಗೆ ಸೂರ್ಯ ಉದಯ ಆದಾಗ ಯಾವ ಬಣ್ಣ ಇರ್ತದೆ? ಆರೆಂಜ್, ರೆಡ್, ವೈಟ್ನ ಮಿಶ್ರಣ. ಸೌಮ್ಯನೂ ಇರ್ತದೆ, ತೇಜಸ್ಸು ಇರ್ತದೆ. ಅದೇ ರೀತಿ ತ್ರಿಪುರ ಸುಂದರಿಯ ಬಣ್ಣ, ಸೂರ್ಯನ ಕಾಂತಿ ಏನಿದೆ ಕೆಂಪು. ಕೆಂಪು ಬಣ್ಣ ನಮ್ಮ ಮೂಲಾಧಾರ ತತ್ವದ ಬಣ್ಣ ಸಹ ಆಗಿದೆ. ಬ್ರಹ್ಮಾಂಡದ ಮೂಲ ಆಧಾರದ ಬಣ್ಣ ಏನಿದೆ ಅದು ಕೆಂಪು, ಅದರೊಳಗೆ ಹಳದಿ ಮಿಶ್ರಿತ ಆಗಿದೆ, ಮಿಕ್ಸ್ ಆಗಿ ಆರೆಂಜ್. ಉದ್ಯುದ್ಭಾನು ಸಹಸ್ರಾಭ ಮೂಲ ಪ್ರಕೃತಿ, ಸಾಧಕನ ಧ್ಯಾನ ದೇವಿಯ ಈ ಮೂಲ ತತ್ವದೊಳಗೆ ಒಂದಾದಾಗ, ಅಂದರೆ ಕೆಂಪು ಹೃದಯದ ಬಣ್ಣ, ಪ್ರೀತಿಯ ಬಣ್ಣ ಕೆಂಪು. ಸಾಧಕನಿಗೆ ಭಗವತಿಯ ಬಗ್ಗೆ ಅಂದರೆ ದೇವಿ ಬಗ್ಗೆ ಎಷ್ಟು ಪ್ರೀತಿ ಆಗಬೇಕು ಅಂದರೆ, ಆಸಕ್ತಿ ಮೂಡಬೇಕು ಅಂದರೆ, ದೇವಿಯ ತತ್ವದೊಳಗೆ ಮುಳುಗುವ ಮನಸ್ಸಾದರೆ ಕೆಂಪು ಬಣ್ಣದಲ್ಲಿ ಏನು ಪ್ರಕಾಶದ ವೇಗ ಇದೆ ಅದು ತುಂಬ ತೀವ್ರ ಆಗಿದೆ. ಅದು ಯಾರನ್ನು ಬೇಕಾದರೂ ಆಕರ್ಷಿತ ಮಾಡ್ತದೆ. ಈ ಕೆಂಪು ಬಣ್ಣದಿಂದ ನಾವೀಗ ಸೂರ್ಯನ ಕಡೆ ಬರೋಣ. ಅಂದರೆ ಕೋಟಿ ಸೂರ್ಯ ಉದಯ ಆದಾಗ ಏನು ಪ್ರಕಾಶ ಬರ್ತದೆ, ಆವಾಗ ದೇವಿಯ ಸ್ವರೂಪ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ದೇವಿಯ ಇನ್ನೊಂದು ಹೆಸರು ಉದ್ಯದ್ಭಾನು ಸಹಸ್ರಾಭ ಅಂತ ಹೇಳ್ತಾರೆ. ಅಂದರೆ ಒಂದೇ ಸಲ ಕೋಟಿಗಟ್ಟಲೆ ಸೂರ್ಯ ಉದಯ ಆದರೆ ಬ್ರಹ್ಮಾಂಡದಲ್ಲಿ ಏನು ಆಭಾಮಂಡಲ ಕ್ರಿಯೇಟ್ ಆಗುತ್ತಲ್ಲ, ಆ ರೀತಿಯ ತೀವ್ರತೆ ಇರುವಂತಹ ಸ್ವರೂಪ ದೇವಿಯದ್ದು ಅಂತ ವರ್ಣಿಸಲಾಗಿದೆ. ಉದ್ಯದ್ಭಾನು ಸಹಸ್ರಾಭ ಇದು ಲಲಿತೆಯ ಪ್ರಕಾಶ. ಲಲಿತೆಯ ಅರ್ಥನೇ ಸೌಂದರ್ಯ, ಆಕರ್ಷಣೆ. ನಮ್ಮ ಶರೀರದ ಒಳಗೆ ರಕ್ತನೇ ಇಲ್ಲ ಅಂದರೆ ಏನಾಗುತ್ತೆ? ರಕ್ತದ ಬಣ್ಣ ಸಹ ಕೆಂಪು. ಈ ಕೆಂಪು ಬಣ್ಣ ನಮ್ಮ ಒಳಗಡೆನೇ ಇದೆ. ಒಂದು ವೇಳೆ ರಕ್ತದಲ್ಲಿ ಏರುಪೇರು ಆಯಿತು, ಅಶುದ್ಧಿ ಆಯಿತು ಅಂದರೆ ಏನಾಗುತ್ತೆ? ಈ ಕೆಂಪು ಬಣ್ಣದ ಬಗ್ಗೆ ಯಾಕೆ ತಿಳ್ಕೊಳ್ಬೇಕಂದ್ರೆ ಇದು ನಮ್ಮ ಮೂಲಾಧಾರ ಜೊತೆ ಕನೆಕ್ಟ್ ಸಹ ಆಗಿದೆ. ಜೊತೆಗೆ ದೇವಿಯ ಪ್ರಕಾಶ ಏನಿದೆ ಅದು ಸಹ ಕೆಂಪು. ಸಾಧಕ ಶ್ರೀವಿದ್ಯೆ ಸಾಧನೆಗಿಳಿದಾಗ ಅವನು ನಿಜವಾಗಿ ಒಂದು ನಿಷ್ಠೆಯಿಂದ ಶ್ರದ್ಧೆಯಿಂದ ಸಾಧನೆ ಮಾಡಲಿಕ್ಕೆ ಹೋದಾಗ ಅವನ ಮುಖ ಸಹ ವಿದ್ಯುತ್ ಭಾನು ಸಹಸ್ರಾಭ ತೇಜಸ್ಸಿನಿಂದ ಕೂಡಿರ್ತದೆ, ಆಕರ್ಷಣೆ ಇರ್ತದೆ, ಮುಖದಲ್ಲಿ ದೈವಿ ಕಳೆ ಇರ್ತದೆ. ಅಂಥವರು ಪೂರ್ತಿ ಸಂಸಾರನ ಆಕರ್ಷಣೆ ಮಾಡಬಲ್ಲರು. ದೇವಿಯ ಮೂರು ಸ್ವರೂಪ ಇದೆ: ಸೂಕ್ಷ್ಮ, ಸ್ಥೂಲ, ಪರ. ಸ್ಥೂಲದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಸೂಕ್ಷ್ಮದಲ್ಲಿ ಮಂತ್ರ ಮಾಡ್ತೀವಿ, ಪರಾದಲ್ಲಿ ಅದು ಮಾನಸಿಕ. ದೇವಿಯ ಇನ್ನೊಂದು ಹೆಸರು ಚತುರ್ಬಾಹು ಸಮನ್ವಿತ. ಚತುರ್ಬಾಹು ಸಮನ್ವಿತ. ಚತುರ್ಬಾಹು ಅಂದರೆ ನಾಲ್ಕು ಭುಜ ಇರುವಂಥವಳು, ಈ ರೀತಿಯೂ ಹೇಳ್ಬೋದು. ಅಥವಾ ದೇವಿಯ ನಾಲ್ಕು ಅವಸ್ಥೆ, ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ. ಈ ನಾಲ್ಕು ಅವಸ್ಥೆಯನ್ನೇ ದೇವಿಯ ನಾಲ್ಕು ಭುಜ ಅನ್ನಲಾಗ್ತದೆ. ನಾವು ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡಿ ನಮ್ಮ ಕುಂಡಲಿನಿ ಒಂದೊಂದು ಚಕ್ರ ಆ್ಯಕ್ಟಿವ್ ಆಗ್ತಾ ಬಂದ ಹಾಗೆ ನಾವು ಸಮಾಧಿ ಸ್ಥಿತಿ ತಲುಪಿ ಒಂದು ದ್ರಷ್ಟ ಭಾವನೆಯಲ್ಲಿದ್ದಾಗ ಈ ನಾಲ್ಕು ಅವಸ್ಥೆಯಲ್ಲಿ ಏನೇನು ಮಾಡ್ತೀವಿ ಅನ್ನೋ ಒಂದು ಫೋಕಸ್ ನಮಗೆ ಬರ್ತದೆ. ಅಂದರೆ ಇದು ತುಂಬ ಡೀಪ್ ಆಗಿದೆ. ಅಂದರೆ ನಮಗೆ ಈ ಜನ್ಮ ಇವೆಲ್ಲ ಅಲ್ಲಿ ತಲುಪಿದಾಗ ನಮ್ಗೆ ಇವೆಲ್ಲ ಒಂದು ಸಿನಿಮಾ ಥರ ಕಾಣ್ತದೆ. ಅರೆ ಇದು ನನಗೆ ಗೊತ್ತಿತ್ತು, ಆ ಒಂದು ಅವಸ್ಥೆನೇ ಬೇರೆ. ಅಂದರೆ ಸಮಾಧಿ ಸ್ಥಿತಿ ತಲುಪಿದಾಗಲೇ ಇವೆಲ್ಲ ಸಂಸಾರ ಏನಿದೆ ಇವೆಲ್ಲ ನಾಟಕ ಅಂತ ನಮಗೆ ಅರಿವಾಗುತ್ತೆ. ಅಂದರೆ ಇವೆಲ್ಲ ದಾಟ್ಕೊಂಡು ನಾವು ಮೇಲ್ಗಡೆ ಹೋದಾಗಲೇ ಆ ಉದ್ಯದ್ಭಾನು ಸಹಸ್ರಾಭ, ಆ ಏನು ಶಕ್ತಿ ಇದೆ, ಆ ಒಂದು ತೇಜಸ್ಸಿದೆ, ಅದರೊಳಗೆ ಇಳಿತೀವಿ, ದೇವಿ ಶಕ್ತಿ ಪಡಿತೀವಿ. ಆ ದೇವಿ ಶಕ್ತಿ, ಆ ದೇವಿ ಊರ್ಜೆ ಏನಿದೆ ಅದನ್ನು ಅನುಭವ ಮಾಡ್ತೀವಿ. ಅಂದರೆ ನಾವು ಆ ಒಂದು ಸ್ಟೇಟಿಗೆ ತಲುಪಿದಾಗ ನಮಗೆ ಇಡೀ ಪ್ರಪಂಚ, ಇಡೀ ಬ್ರಹ್ಮಾಂಡ ತುಂಬ ಸುಂದರವಾಗಿ ಕಾಣ್ತದೆ. ಆ ತ್ರಿಪುರ ಏನಿದೆ, ಜಾಗ್ರತ್, ಅರ್ಧ ಜಾಗ್ರತ್, ಸುಷುಪ್ತಿ, ಆ ಮೂರು ಅವಸ್ಥೆ ತುಂಬ ಸುಂದರವಾಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆನಂದಮಯ ಕೋಶದ ಒಂದು ಅವಸ್ಥೆಯಲ್ಲಿರ್ತೀವಿ. ಈಗ ನಾವು ಸ್ವಪ್ನಕ್ಕೆ ಹೋದಾಗ ಅಥವಾ ತುರಿಯ ವ್ಯವಸ್ಥೆ ಹೋದಾಗ ಅಲ್ಲೊಂದು ಸ್ವಲ್ಪ ಲಿಮಿಟ್ ಇರ್ತದೆ. ಯಾವಾಗ ನಾವು ಜಾಗ್ರತಿಯಿಂದ ಈ ತುರಿಯ ಸ್ವಪ್ನಕ್ಕೆ ಹೋಗ್ತೀವೋ ಆವಾಗ ಕಾರಣ ಶರೀರ, ಮಹಾಕಾರಣ ಬೇರೆದೇ ಆಯಾಮದಲ್ಲಿರ್ತೀವಿ. ಅಂದರೆ ಮೋಕ್ಷ. ಅಂದರೆ ಇವೆಲ್ಲ ನಾವು ಪುಸ್ತಕದಲ್ಲಿ ಓದಿ ಅಥವಾ ಕೇಳಿ ಅನುಭವ ಮಾಡಲಿಕ್ಕಾಗಲ್ಲ. ಅದು ನಾವು ನಮ್ಮ ಆತ್ಮದಿಂದನೇ ಸಾಗಬೇಕಾಗ್ತದೆ. ಇವಕ್ಕೆ ಆಕಾರ ಪ್ರಕಾರ ಏನೂ ಇಲ್ಲ. ಏನು ಗೊತ್ತಾ, ಯಾರ್ಯಾರು ಏನೇನು ಬರೆದಿದ್ದಾರೋ ಅವರೆಲ್ಲರೂ ಒಂದೊಂದು ಅನುಭವ ಪಡ್ಕೊಂಡೇ ಬರೆದಿರುವಂಥದ್ದು. ನಮ್ಗೆ ಅನುಭವ ಆಗಬೇಕು ಅಂದರೆ ನಾವು ಸಾಧನೆಗಿಳದೆ ಅನುಭವಿಸಬೇಕು. ಮುಂದಿನ ದೇವಿಯ ಹೆಸರು ರಾಗ ಸ್ವರೂಪ ಪಾಷಡ್ಯ. ರಾಗ ಸ್ವರೂಪ ಪಾಷಡ್ಯ. ದೇವಿಯ ನಾಲ್ಕು ಭುಜ ಏನಿದೆ, ಆ ನಾಲ್ಕು ಭುಜದಲ್ಲಿ ಮೂರು ಆಯುಧ ಕೊಟ್ಟಿದ್ದಾರೆ. ಅಂದರೆ ನಮ್ಮ ರಾಗ, ಈ ಸಂಸಾರದ ಮಧ್ಯೆ ರಾಗ ಏನಿದೆ, ರಾಗ ವೈರಾಗ್ಯ. ರಾಗ ಅಂದರೆ ಆಸಕ್ತಿ, ವೈರಾಗ್ಯ ಅಂದರೆ ಅನಾಸಕ್ತಿ. ಅಂದರೆ ರಾಗದಲ್ಲಿ ನಾವು ಯಾರನ್ನಾದರೂ ಹಚ್ಕೋತೀವಿ, ಯಾವುದಕ್ಕಾದರೂ ಅಂಟ್ಕೊಂಡಿರ್ತೀವಿ. ವೈರಾಗ್ಯದಲ್ಲಿ ಅನಾಸಕ್ತಿ, ನಿರ್ವಾಣ, ಮೋಕ್ಷ. ರಾಗ ಅಂದರೆ ಪಾಶ ಸ್ವರೂಪ, ರಾಗ ಸ್ವರೂಪ ಪಾಷಾಢ್ಯ. ಈ ರಾಗ ಸ್ವರೂಪ ಏನಿದೆ ಅದು ಪಾಶ ಸ್ವರೂಪ. ಆ ಪಾಶದಿಂದ ಬಿಡಿಸುವಂತಹ ದೇವಿ, ಅದರಿಂದ ಮುಕ್ತಿ ಮಾಡುವ ದೇವಿ. ಹಾಗಾಗಿ ಈ ದೇವಿಯ ಹೆಸರು ರಾಗ ಸ್ವರೂಪ ಪಾಷಾಢ್ಯ. ಪಾಶ ಸ್ಥೂಲ ರೂಪದಲ್ಲಿದೆ. ನಿಮ್ಮ ಆಸಕ್ತಿ ಏನಿದೆ ಈ ಜೀವನದ ಮೇಲೆ, ನೀವು ಯಾವುದು ಬಿಡಲ್ಲ, ನಿಮಗೆಲ್ಲ ಬೇಕು ಬೇಕು ಬೇಕು, ನೀವು ಏನು ಬಿಡಲ್ಲ, ಬಂಧನದಲ್ಲಿದ್ದೀರಾ, ಆಸಕ್ತಿ ಇದೆ. ಇದು ನಿಮ್ಮ ರಾಗ. ಈ ಜೀವನದಲ್ಲಿ ನಿಮ್ಮ ಕೈಲಿ ಏನು ಬಿಡಲಿಕ್ಕಾಗಲ್ಲ, ನಿಮಗೆಲ್ಲ ಬೇಕು. ಅದೇ ನಿಮ್ಮ ರಾಗ, ಬಂಧನ. ರಾಗ್, ವಿತ್ರಾಗ್, ವೈರಾಗ್. ರಾಗ ಅಂದರೆ ಆಸಕ್ತಿ, ವಿತ್ರಾಗ್ ಅಂದರೆ ವಿಚಿತ್ರ ಆಸಕ್ತಿ, ವೈರಾಗ್ಯ ಅಂದರೆ ಅನಾಸಕ್ತಿ. ವಿತ್ರಾಗ ಅಂದರೆ ಭೋಗಿಸ್ಲೂಬೇಕು, ಭೋಗಿಸ್ಲೂಬಾರ್ದು, ವಿಚಿತ್ರ. ವೈರಾಗ್ಯ ಅಂದರೆ ಎಲ್ಲ ಬಿಟ್ಟಿರೋದು, ಏನು ಬೇಕಾಗಿಲ್ಲ, ಎಲ್ಲದರಿಂದ ಮುಕ್ತಿ. ರಾಗ ಸ್ವರೂಪ ಪಾಷಾಢ್ಯ. ರಾಗ ಸ್ಥೂಲ ರೂಪದಲ್ಲಿದೆ, ಈ ವಾಸನೆ ಉಚ್ಚ ರೂಪದಲ್ಲಿದೆ, ವಾಸನೆ ಸರ್ವೋಚ್ಚ ರೂಪದಲ್ಲಿದೆ. ದೇವಿಯ ಎಡಗೈ ಏನಿದೆ ಅದರಲ್ಲಿ ವಾಯುತತ್ವ ಇದೆ. ಈ ವಾಯುವಿನ ಪ್ರಕೋಪದಿಂದನೇ ನಮ್ಮೊಳಗೆ ಸ್ವಪ್ನ ವ್ಯವಸ್ಥೆ ಬರ್ತದೆ. ನಮಗೆ ಕನಸು ಯಾಕೆ ಬರ್ತದೆ ಗೊತ್ತಿಲ್ಲ. ಕನಸು ಬರಲಿಕ್ಕೆ ಮೂಲ ವಾಯುತತ್ವ. ಶರೀರದ ಅನಾಹತ ಚಕ್ರ ಏನಿದೆ ಅದರ ಮೇಲ್ಗಡೆ ವಾಯುತತ್ವ ಮತ್ತು ಆಕಾಶ ತತ್ವದ ಭಾಗ. ಅಂದರೆ ನಾವು ಸ್ವಪ್ನ ಬೀಳ್ತದಲ್ಲ, ಕನಸು ಬೀಳ್ತದಲ್ಲ, ಎಲ್ಲಿಂದ ನೋಡ್ತೀವಿ? ನಿಮ್ಮ ಕಣ್ಣು ಮುಚ್ಕೊಂಡಿದ್ದೀರಾ, ಯಾರು ನೋಡ್ತಾ ಇದ್ದಾರೆ? ಅಂದರೆ ಹೇಗಾಗತ್ತೆ ಈ ಪ್ರೊಸೆಸ್? ಇದು ವಾಯುತತ್ವದ ಪ್ರಕೋಪ. ಅಂದರೆ ಈ ಕಲ್ಪನೆ ಯಾರು ಹುಟ್ಟಾಕ್ತಾರೆ? ನಾವೆಲ್ಲೋ ಮೇಲಿಂದ ಕೆಳಗಡೆ ಬಿದ್ದು ಬೀಳ್ತೀವಿ, ಯಾವುದೋ ದೆವ್ವ ಬರ್ತದೆ, ಯಾರೋ ಚುತ್ತಾರೆ, ಏನೇನೋ ಭ್ರಮೆ, ಏನೇನೋ ಕಲ್ಪನೆ, ಏನೇನೋ ಹುಚ್ಚುತನ. ಇದು ಹೇಗಾಗುತ್ತೆ? ವಾಯುವಿನ ಸೀದಾ ಸಂಪರ್ಕ ಮನಸ್ಸಿನ ಜೊತೆ ಇದೆ, ಮನಸ್ಸಿನ ಸೀದಾ ಸಂಪರ್ಕ ಕಲ್ಪನೆ ಜೊತೆ ಇದೆ. ಕಲ್ಪನೆ, ಮನಸ್ಸು, ವಾಯು ಮೂರು ಒಂದಾದಾಗ ಆವಾಗ ಪೂರ್ತಿ ಚಕ್ರವ್ಯೂಹ ಮನಸ್ಸಲ್ಲಿ ನಡೀತದೆ. ವಾಯುತತ್ವ ಜಾಸ್ತಿ ಆಗಿಬಿಟ್ರೆ ನಾವು ಡಿಪ್ರೆಷನ್ಗೆ ಹೋಗ್ಬಿಡ್ತೀವಿ. ಈ ಸಾಧನೆ ಮಾಡೋರು ಒಂದೊಂದು ಸಲ ಅರೆ ಹುಚ್ಚ ಥರನೇ ಆಗಿರ್ತಾರೆ, ಸ್ಥಿರ ಆಗಿರಲ್ಲ. ಅಂದರೆ ಸರಿಯಾದ ಗುರು ಸಿಕ್ಕಿಲ್ಲ ಅಂದರೆ ಅವರೇ ಚಿಂತನೆ ಮಾಡಿಕೊಂಡು ವಿಚಿತ್ರ ಆಗಿಬಿಡ್ತಾರೆ. ಭ್ರಾಂತಿ ಅಂದರೆ ಅಸಮಂಜಸ. ಭ್ರಾಮಕ ಭ್ರಾಂತಿ, ಭ್ರಾಂತಿ ಅಂದರೆ ಅಸಮಂಜಸ, ಭ್ರಾಮಕ ಅಂದರೆ ಅದರ ಕಾರಕ, ಅದನ್ನು ಅರ್ಥ ಮಾಡ್ಕೊಳ್ಳುವವನು, ಅನುಭೂತಿ ಮಾಡುವವನು. ಸ್ವಪ್ನ ವ್ಯವಸ್ಥೆ ಎರಡಿದೆ. ಒಂದು ನಾವು ನಿದ್ದೆ ಮಾಡಿದಾಗ ನೋಡುವಂತಹ ಸ್ವಪ್ನ, ಇನ್ನೊಂದು ಅಂದರೆ ನಾವೇನು ಬದುಕ್ತಾ ಇದ್ದೀವಿ ಈ ಪೂರ್ತಿ ಸಂಸಾರ ಏನಿದೆ ಅದು ಸಹ ಸ್ವಪ್ನ. ಅದು ಯಾವಾಗ ನಮ್ಗೆ ಅರ್ಥ ಆಗುತ್ತೆ? ಯಾವಾಗ ನಾವು ಪ್ಯಾರಲಲ್ ಬಾಡಿಗೆ ಹೋಗಿ ಸೇರಿಕೊಂಡಾಗ ಆವಾಗ ನಮ್ಗೆ ಗೊತ್ತಾಗತ್ತೆ ಎಲ್ಲಿ ಬಂದು ಸಿಕ್ಕಾಕೊಂಡಿದ್ದೀನಿ ನಾನು ಅಂತ. ಆ ಮಟ್ಟದ ನಾವು ಸಾಧನೆ ಮಾಡಲಿಕ್ಕೆ ಹೋದಾಗ ಈ ಬಾಡಿ ಇದರಿಂದ ನಾವು ಅನಾಸಕ್ತರಾಗಿರ್ತೀವಿ, ಎಲ್ಲಿ ಬಂದು ಸಿಕ್ಕಾಕೊಂಡೆ ಅಂತ ಇರ್ತೀವಿ. ಅಂದರೆ ಸಮಾಧಿ ಅವಸ್ಥೆಗೆ ನಾವು ತಲುಪಿದಾಗ ಆವಾಗ ನಮಗೆ ಇವೆಲ್ಲ ಸ್ವಪ್ನದ ರೀತಿ, ಕನಸಿನ ರೀತಿ ಕಾಣ್ತದೆ. ಇವೆಲ್ಲ ನಮಗೆ ಶ್ರೀವಿದ್ಯಾ ಓದ್ವಿ ತಿಳ್ಕೊಂಡ್ವಿ ಅಂದರೆ ಆ ರೀತಿ ಆಗಲ್ಲ. ಅದೆಲ್ಲ ಅನುಭೂತಿ, ಅನುಭವ ಆಗಬೇಕು. ಆ ಸ್ಟೆಪ್ಪಿಗೆ, ಆ ಒಂದು ಹಂತಕ್ಕೆ ನಾವು ತಲುಪಬೇಕು. ಆವಾಗ ಇವೆಲ್ಲ ಅರ್ಥ ಆಗ್ತದೆ. ಈ ಸ್ವಪ್ನ ವ್ಯವಸ್ಥೆ ಯಾವ ರೀತಿ ತಯಾರಾಗ್ತದೆ? ರಾಗದಿಂದ, ಇಚ್ಛೆಯಿಂದ. ಒಂದು ಇಚ್ಛೆ ಮಾಡಿದ್ವಿ, ಅದರಿಂದ ಕಾರ್ಯ ಮಾಡಿದ್ವಿ, ಅದರಿಂದ ಪಾಪ ಪುಣ್ಯ ಬಂತು. ಪಾಪ ಪುಣ್ಯ ಸಿಕ್ತು ಅಂದರೆ ಅದನ್ನು ಭೋಗಿಸಬೇಕು. ಭೋಗಿಸ್ಬೇಕಂದ್ರೆ ಭೋಗಿಸ್ಲಿಕ್ಕೆ ಬಂದ್ವಿ. ಪಾಪ ಪುಣ್ಯ ಮಾಡಿದ್ವಿ ಅಂದಮೇಲೆ ಅದಕ್ಕೆ ಫಲ ಬರ್ತದೆ, ಆ ಫಲನ ಭೋಗಿಸ್ಲಿಕ್ಕೆ ಬಂದ್ವಿ. ಈ ರೀತಿ ಚೈನ. ಈ ವೈರಾಗ್ಯ ಅಂದರೆ ವಿಷಯದಿಂದ, ಇಚ್ಛೆಯಿಂದ ಅನಾಸಕ್ತಿ. ವೈರಾಗ್ಯ ಬಂದಾಗಲೇ ಆತ್ಮಚಿಂತನೆ ಶುರು ಆಗೋದು. ಆತ್ಮಚಿಂತನೆ ಮಾಡ್ತಾನೆ ನಾವು ನಮ್ಮೊಳಗೆ ಇಳಿಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಹುಡುಕಾಟ ಶುರು ಮಾಡ್ತೀವಿ, ನಾನ್ಯಾರು ಅನ್ನೋ ಹುಡುಕಾಟ ಶುರು ಮಾಡ್ತೀವಿ. ಇದು ತುಂಬ ಆಳ ವಿಷಯ. ರಾಗ, ಇಚ್ಛೆ, ನಮ್ಮ ವಾಸನೆಯ ಕೇಂದ್ರ ಏನಿದೆ ಅದು ಮೂಲಾಧಾರ. ಆಸಕ್ತಿಯ ಕೇಂದ್ರ ಮೂಲಾಧಾರ, ಮಾಯೆಯ ಕೇಂದ್ರ ಮೂಲಾಧಾರ. ಎಲ್ಲದರ ಬಣ್ಣ ಕೆಂಪು. ಮುಂದೆ ಕ್ರೋಧಾಕಾರ ಕುಶಂಜ್ವಲ, ಕ್ರೋಧಾಂಕಾರ ಕುಶಂಜ್ವಲ. ಈ ದೇವಿಯ ಹೆಸರಿಂದೆ ಕ್ರೋಧಂ ಕಾರಂ ಕುಶಂಜ್ವಲ. ಕ್ರೋಧ ನಮಗೆ ಯಾವುದರ ಬಗ್ಗೆ ಆದರೂ ತಿರಸ್ಕಾರ ಮೂಡಿದಾಗ ನಮಗೆ ಕ್ರೋಧ ಬರ್ತದೆ, ಕ್ರೋಧದ ಪ್ರಕಟ ಆಗ್ತದೆ. ಆಕಾರಂ ಕ್ರೋಧಾಕಾರಂ, ಆಕಾರದ ಅರ್ಥ ಸಂಸಾರದ ಜ್ಞಾನ. ನಮಗೆ ಜ್ಞಾನ ಎಲ್ಲಿಂದ ಬಂತು? ನಮ್ಮಲ್ಲಿ ಎರಡೇ ಸಿಸ್ಟಮ್ ಇದೆ, ಒಂದು ಕಿವಿ, ಇನ್ನೊಂದು ಕಣ್ಣು. ಏನೋ ಕೇಳಿಸ್ಕೊಂಡ್ವಿ, ಏನೋ ನೋಡಿದ್ವಿ. ನಮ್ಮ ಹತ್ರ ಎರಡೇ ಸಿಸ್ಟಮ್ ಇರೋದು. ಆಕಾರದ ಅರ್ಥ ಸಾಂಸಾರಿಕ ಜ್ಞಾನ. ಜ್ಞಾನ ಹೇಗೆ ಬಂತು? ಏನು ನೋಡಿದ್ವಿ ಅದು ನಮ್ಮೊಳಗಡೆ ಇಳಿಸ್ಕೊಂಡ್ವಿ, ಏನು ಕೇಳಿದ್ವಿ ಅದು ನಮ್ಮೊಳಗೆ ಇಳೀತು. ದೇವಿಯ ಒಂದು ಕೈಯಲ್ಲಿ ಅಂಕುಶ ಇದೆ, ಇನ್ನೊಂದು ಕೈಯಲ್ಲಿ ಪಾಶನೂ ಇದೆ. ಅಂಕುಶ ಸಾಂಸಾರಿಕ ಜ್ಞಾನದ ಪ್ರತೀಕ. ಕ್ರೋಧ ಆಕಾರ, ಆಕಾರ ಅಂದರೆ ಸಂಸಾರ. ಕ್ರೋಧಾಂಕಾರ ಕುಶೋಜ್ವಲ. ಗಣೇಶನ ಹತ್ರನೂ ಪಾಶ ಮತ್ತು ಅಂಕುಶ ಇದೆ. ಅಂದರೆ ಯಾರು ಜ್ಞಾನಿ ಇರ್ತಾರೋ ಅವರು ತಮ್ಮ ಕ್ರೋಧದ ಮೇಲೆ, ತನ್ನ ಮನಸ್ಸಿನ ಮೇಲೆ, ತನ್ನ ವಿಚಾರದ ಮೇಲೆ, ತನ್ನ ವೃತ್ತಿ ಮೇಲೆ ಅವರು ಅಂಕುಶ ಇಡ್ತಾರೆ. ಅಂದರೆ ಹತೋಟಿಯಲ್ಲಿಡ್ತಾರೆ. ಅಂದರೆ ಕ್ರೋಧ ಮತ್ತು ಆಕಾರ, ಅದ್ರ ಮೇಲೆ ಅಂಕುಶ ಇಡುವವನು ಮತ್ತು ದಿವ್ಯ ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳುವವನು. ರಾಗ ಆ ಪಾಶ, ಕ್ರೋಧ ಉತ್ತೇಜನ ಕೊಡ್ತಾ ಇದೆ. ಈ ಮನಸ್ಸೇನಿದೆ ಇದು ಮುಂದಿನ ಹೆಸರಲ್ಲಿ ಬರುತ್ತೆ, ಮನೋರೂಪೇ ಕ್ಷುಕೋ ದಂಡ. ಮನೋರೂಪೇ ಕ್ಷುಕೋ ದಂಡ. ಮನಸ್ಸಂದರೆ ದೇವಿಯ ಧನಸ್ಸೇನಿದೆ ಅದು. ರಾಗ, ಆ ಪಾಶ, ಕ್ರೋಧ. ಕ್ರೋಧ ಯಾರಿಗೆ ಉತ್ತೇಜನ ಕೊಡ್ತಾ ಇದೆ? ಪಂಚತನ್ಮಾತ್ರ ಸಹಾಯಕ. ನಮ್ಮ ಇಂದ್ರಿಯ ಏನಿದೆ, ನಮ್ಮ ಇಚ್ಛಾಶಕ್ತಿ, ನಮ್ಮ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಅವುಗಳನ್ನು ಆ್ಯಕ್ಟಿವೇಟ್ ಯಾರು ಮಾಡ್ತಾ ಇದ್ದಾರೆ? ಮನಸ್ಸು. ಮನಸ್ಸು ಮನೋರೂಪೇ ಕ್ಷುಕೋದಂಡ. ಮನಸ್ಸಿನಲ್ಲಿ ಇಚ್ಛೆ ಬರ್ತದೆ, ನಾವು ತಿಂಡಿ ತಿಂತೀವಿ, ಮನಸ್ಸಲ್ಲಿ ಇಚ್ಛೆ ಬರ್ತೇವೆ, ಸಿನಿಮಾ ನೋಡ್ಲಿಕ್ಕೆ ಹೋಗ್ತೀವಿ, ಮನಸ್ಸಲ್ಲಿ ಇಚ್ಛೆ ಮೂಡ್ತದೆ, ಮತ್ತೇನೋ ಮಾಡ್ತೀವಿ. ಮನಸ್ಸಿನ ಧನಸ್ಸಿನ ಮೇಲೆ ಈ ಇಂದ್ರಿಯಗಳ ಬಾಣ ನಡೀತದೆ. ಅಂದರೆ ಉತ್ತೇಜನ ಯಾರು ಮಾಡ್ತಾ ಇದ್ದಾರೆ? ರಾಗ, ಇಚ್ಛೆ. ದೇವಿಯ ಮೂರು ವಿಗ್ರಹ ಇದೆ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ. ಪ್ರಕೃತಿಯ ಒಳಗೆ ಸತ್ ಮತ್ತು ರಜಸ್ ಇಂಬ್ಯಾಲೆನ್ಸ್ ಆದಾಗ ತಮಸ್ ಜಾಸ್ತಿ ಆಗುತ್ತೆ. ತಮಸ್ ಮತ್ತು ರಜಸ್ ಇಂಬ್ಯಾಲೆನ್ಸ್ ಆದರೆ ಸತ್ವ ಜಾಸ್ತಿ ಆಗುತ್ತೆ. ಸತ್ವ ಮತ್ತು ತಮಸ್ ಇಂಬ್ಯಾಲೆನ್ಸ್ ಆದರೆ ರಜಸ್ ಜಾಸ್ತಿ ಆಗುತ್ತೆ. ಈ ದೇವಿ ತ್ರಿಪುರ ಸುಂದರಿ ಏನಿದೆ, ಈ ಮೂರು ತತ್ವಗಳ ಆಟ ಇವೇ ಮನುಷ್ಯನನ್ನು ಜಾಗ್ರತ್, ಅರ್ಧ ಜಾಗ್ರತ್, ಸ್ವಪ್ನ ಇದರಲ್ಲಿ ಕಟ್ಟಾಗ್ತದೆ. ರಾಗಂ, ಕ್ರೋಧಂ, ಆಕಾರಂ ಹೇಗೆ ಕಟ್ಟಿ ಆಗ್ತಾಳೆ? ಮನೋರೂಪಿ ಕ್ಷುಕೋದಂಡ ಪಂಚತನ್ಮಾತ್ರ ಸಹಾಯಕ ಇಂದ್ರಿಯಗಳ ಮುಖಾಂತರ. ನಮಗೆ ಏನಾದರೂ ಬೇಕು ಅನ್ನೋ ಇಚ್ಛೆ ಮೂಡ್ತು, ಇಚ್ಛೆ ಆಕಾರ ಪ್ರಕಟ ಮಾಡ್ತು. ಆಕಾರ ಪ್ರಕಟ ಆದಮೇಲೆ ಯಾವುದೋ ಇಂದ್ರಿಯಕ್ಕೆ ಸೆನ್ಸಾರ್ ಸಿಕ್ತು, ಮನಸ್ಸು ನಾಲಿಗೆಗೆ ಹೇಳ್ತು, ಕೈಗೆ ಹೇಳ್ತು, ಇದು ನೋಡು ತಿಂಡಿ ಬಂದಿದೆ ತಿನ್ನಿರಿ, ಸ್ವಾದ ತಗೊಂಡ್ರಿ. ಇಚ್ಛೆ, ಕ್ರಿಯೆ, ಜ್ಞಾನ. ತಿಂದ್ಬಿಟ್ಟು ಸಂತೃಪ್ತಿ ಆಗ್ತೀವಿ. ಇಚ್ಛೆ ಬಂತು, ಕ್ರಿಯೆ ಮಾಡಿದ್ವಿ, ಅದರಿಂದ ಏನು ಸಿಕ್ತು? ಜ್ಞಾನ. ಏನು ಇದನ್ನು ತಿನ್ನಬೇಕು ಅಂತ. ಈಗ ಇಚ್ಛೆ ಏನು? ಪರಮತತ್ವದ ಪ್ರಾಪ್ತಿ, ಪರಮಾತ್ಮನ ಪ್ರಾಪ್ತಿ. ರಾಗ ಮತ್ತು ಆಸೆ ಇರೋದೇ ಪಾಶ. ಇಡೀ ಜಗತ್ತು ಇದರಲ್ಲೇ ಬಂದಿಯಾಗಿದೆ. ಆಸಕ್ತಿ ಪೂರ್ತಿ ಆಗಿಲ್ಲ ಅಂದರೆ, ಇಚ್ಛೆ ಪೂರ್ತಿ ಆಗಿಲ್ಲ ಅಂದರೆ ಅದರಿಂದ ಕ್ರೋಧ, ದ್ವೇಷ ಎಲ್ಲ ಮೂಡೋದು. ಇದ್ರ ಮೇಲೆ ಅಂಕುಶ ಹಿಡಿಯೋದು ಅಗತ್ಯ. ಅಂಕುಶ ಇಲ್ಲ ಅಂದರೆ ಮನುಷ್ಯ ಯಾವುದೇ ಪಾಪ ಮಾಡಲಿಕ್ಕೆ ತಯಾರಾಗಿಬಿಡ್ತಾನೆ. ಮನುಷ್ಯನನ್ನು ಪಶು ಮಾಡಿಬಿಡ್ತದೆ ದೇವಿ. ಇದರಿಂದ ನಮ್ಮನ್ನು ಬಿಡಿಸ್ತಾಳೆ. ನಾವು ದೇವಿ ಹತ್ರ ಹೋಗ್ತಾ ಹೋಗ್ತಾ ಇವೆಲ್ಲ ನಮಗೆ ನಾಟಕ ಅನಿಸ್ತದೆ. ಹಾಗಾಗಿ ಈ ಪ್ರಕೃತಿ ಏನಿದೆ ಪುರುಷನನ್ನು ಪಶು ಮಾಡಿಬಿಡ್ತದೆ. ಸಂಸಾರದ ಬಗ್ಗೆ ಆಸಕ್ತಿ ಹೆಚ್ಚಿಸ್ಕೊಂಡು ಈ ರಾಗ, ಈ ಅಷ್ಟ ರಾಗಗಳಿಗೆ ಇನ್ನೂ ಜಾಸ್ತಿ ಪುಷ್ಟಿ ಕೊಟ್ಟು, ಬಲ ಕೊಟ್ಟು ಇದನ್ನೇ ಪಶು ಆಗೋದು ಅಂತ ಹೇಳೋದು. ದೇವಿ ಏನು ಮಾಡ್ತಾಳೆ? ಇದರಿಂದ ಬಿಡಿಸ್ತಾಳೆ. ನಾಲ್ಕನೇ ಅವಸ್ಥೆ ತುರೀಯ ಏನಿದೆ ಅಲ್ಲಿ ನಮಗೆ ಶಿವತ್ವ ಪ್ರಾಪ್ತಿ ಆಗ್ತದೆ, ಮುಕ್ತ ಆಗ್ತೀವಿ. ನೋಡಿ, ಈ ಜಾಗ್ರತ್, ಅರ್ಧ ಜಾಗ್ರತ್, ಸುಷುಪ್ತ ಈ ಮೂರು ತ್ರಿಪುರದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ, ಪಾಶದಲ್ಲಿ ಸಿಕ್ಕಾಕೊಂಡಿದ್ದೀವಿ. ಯಾವುದರ ಪಾಶ? ರಾಗ, ಕ್ರೋಧ, ಆಕಾರ. ಕುಶೋಜ್ವಲ. ರಾಗದ ಸ್ವರೂಪ ನೀವು ಅರ್ಥ ಮಾಡ್ಕೊಳ್ತಾ ಹೋದಾಗೆ, ಕ್ರೋಧದ ಆಕಾರ ನಿಮಗೆ ಅರಿವಾಗ್ತಾ ಹೋದಾಗೆ, ಈ ಬೋಧಿ ಅವಸ್ಥೆ ನಮ್ಮೊಳಗೆ ಪ್ರಕಟ ಆಗ್ತಾ ಇದ್ದ ಹಾಗೆ ಶಿವತ್ವದ ಪ್ರಾಪ್ತಿಯಾಗ್ತದೆ. ಮತ್ತು ನಾವು ಈ ರಾಗದ ಪಾಶದಿಂದ, ಕ್ರೋಧದ ಅಂಕುರದಿಂದ ನಾವು ನಿಯಂತ್ರಣ ಮಾಡೋದನ್ನು ಕಲ್ತ್ಬಿಡ್ತೀವಿ. ನಾವು ರಾಗವನ್ನು ಪಾಶದಿಂದ, ಕ್ರೋಧವನ್ನು ಅಂಕುರದಿಂದ ಕಂಟ್ರೋಲ್ ಮಾಡೋದನ್ನು, ನಿಯಂತ್ರಣ ಮಾಡೋದನ್ನು ಕಲ್ತ್ಕೊಂಡ್ಬಿಟ್ಟಿರ್ತೀವಿ.
ಅಷ್ಟು ದೊಡ್ಡ ಆನೆಯನ್ನು ಕಂಟ್ರೋಲ್ ಮಾಡಲಿಕ್ಕೂ ಒಂದು ಅಂಕುಶ ಬೇಕು. ಮನುಷ್ಯನನ್ನು ಕಂಟ್ರೋಲ್ ಮಾಡಲು ಜ್ಞಾನರೂಪಿ ಶಿವತ್ವ ಬೇಕು. ಜ್ಞಾನರೂಪಿ ಸದಾಶಿವತತ್ವ ಪ್ರಾಪ್ತಿಯಾಗೋದು ಅವಶ್ಯಕ. ಎಲ್ಲಿವರೆಗೆ ಪಶು ಇನ್ನೊಂದು ಜೊತೆ ಕಟ್ಟಾಕಿರ್ತದೋ ಅದು ಪಾಶದಲ್ಲಿ ಸಿಕ್ಕಾಕೊಂಡಿರ್ತದೆ. ಯಾವ ಕ್ಷಣ ಅದು ತನ್ನನ್ನು ತಾನು ಮಾತ್ರ ಕಟ್ಟಾಕೊಳ್ತದೋ ಅದು ಮುಕ್ತ ಆಗ್ತದೆ. ಅಂದರೆ ನೀವು ಸಂಸಾರದ ಯಾವುದೇ ಆಕಾರದ ಮೇಲೆ ಅಧಿಕಾರ ಚಲಾಯಿಸ್ತೀರೋ, ಜೀವನ, ಮೃತ್ಯು, ಛಲ ಅಚಲ, ಸ್ಥಿರ ಸ್ಥಿರ ಎಲ್ಲ ಬಂತು. ಯಾವುದೇ ಆಕಾರದ ಮೇಲೆ ನೀವು ಪಾಶ ಕಟ್ಟಿ ಹಾಕೊಳ್ಳಿಕ್ಕೆ ಹೋದರೆ, ಅಂದರೆ ನೀವು ಎಲ್ಲದರ ಮೇಲೆ ಅಧಿಕಾರ ನಡೆಸ್ಲಿಕ್ಕೆ ಹೋದರೆ, ಪ್ರಭುತ್ವ ಸಾಧಿಸ್ಲಿಕ್ಕೆ ಹೋದರೆ, ಅರ್ಥ ಮಾಡ್ಕೊಳ್ಳಿ, ನೀವು ಬಂದಿ ಅಂತಲೇ ಅರ್ಥ. ಅಂದರೆ ನೀವು ಆಸಕ್ತಿ ಬಿಟ್ಟಾಗ ನೀವು ಆ ಪಾಶದಿಂದ ಮುಕ್ತರಾಗ್ತೀರ. ನೀವು ನಿಮ್ಮ ಜೊತೆನೇ ಕಟ್ಟಿ ಹಾಕ್ಕೊಂಡಾಗ, ನಿಯಂತ್ರಣಕ್ಕೆ ಬಂದಾಗ ನೀವು ಪರಮಾತ್ಮನ ತತ್ವದ ಜೊತೆ, ಆ ಪರಮದ ತತ್ವದ ಜೊತೆ ಗಂಟಾಕೋತೀರ. ಇದೇ ಒಂದು ಪಾಶದಿಂದ ಮುಕ್ತನಾಗುವ ಒಂದೇ ದಾರಿ. ಈ ನಾಲ್ಕು ಶಬ್ದ ಏನು ಹೇಳಿದ್ದೀನಿ, ಈ ನಾಲ್ಕು ಹೆಸರಿದೆ. ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗ ಸ್ವರೂಪ ಪಾಷಾಢ್ಯ ಕ್ರೋಧಾಂಕಾರ ಕುಶೋಜ್ವಲ. ಇದನ್ನು ಒಂದು ಲೈನಲ್ಲಿ ಹೇಳಬೇಕು ಅಂದರೆ ಏನು ಅರ್ಥ ಅಂತ ಹೇಳಬೇಕು ಅಂದರೆ, ಉದ್ಯದ್ಭಾನು ಸಹಸ್ರಾಭ, ನಿಮ್ಮೊಳಗೆ ಜ್ಞಾನದ ಅವಸ್ಥೆ ಏನು ಬರ್ತದೆ, ದಿವ್ಯ ಜ್ಞಾನದ ಅವಸ್ಥೆ ಏನು ಬರ್ತದೆ, ನಿಮ್ಮ ರೋಮ ರೋಮದಲ್ಲೂ ಕಣ ಕಣದಲ್ಲೂ ಆ ಉದ್ಯದ್ಭಾನು ಸಹಸ್ರಾಭ ಆ ತೇಜಸ್ಸೇನು ಬರ್ತದೆ. ಚತುರ್ಬಾಹು ಸಮನ್ವಿತ, ನಿಮಗೆ ಆವಾಗ ನಾಲ್ಕು ಅವಸ್ಥೆಯ ಜ್ಞಾನ ಬರ್ತದೆ. ನಾಲ್ಕು ಅವಸ್ಥೆಯ ಜ್ಞಾನ ಬರ್ತದೆ. ನಾಲ್ಕು ಅವಸ್ಥೆ ಯಾವುದು? ಜಾಗ್ರತ್, ಸ್ವಪ್ನ, ಸುಷುಪ್ತಿ, ತುರಿಯ. ಮುಂದೆ ರಾಗ ಸ್ವರೂಪ ಪಾಶಾಢ್ಯ, ನೀವು ರಾಗದ ಸ್ವರೂಪನ ಗುರುತಿಸ್ತೀರ. ಕ್ರೋಧದ ಮೇಲೆ ಅಂಕುಶ ತರ್ತೀರ. ಕ್ರೋಧಾಂಕಾರ ಕುಶಜ್ವಲ, ದೇವಿಯ ಶಕ್ತಿ ಏನಿದೆ ಅದು ನಿಮ್ಮ ರಾಗ ಮತ್ತು ಕ್ರೋಧದ ಮೇಲೆ ಕಂಟ್ರೋಲ್ ತರ್ತದೆ, ಕ್ರೋಧನ ಕಂಟ್ರೋಲ್ ಮಾಡ್ತದೆ, ನಿಯಂತ್ರಣಕ್ಕೆ ತರ್ತದೆ. ಈ ಸೂಕ್ಷ್ಮ ಚೇತನ ನಮ್ಮ ಋಷಿಮುನಿಗಳು, ಸಾಧು ಸಂತರು, ಗುರು ಹಿರಿಯರು, ಈ ಲಲಿತಾ ಸಹಸ್ರನಾಮ ಬರೆದಂಥವರು ಅದಕ್ಕೆ ಈ ಹೆಸರುಗಳನ್ನು ಕೊಟ್ಟಿರೋದು. ಅವರಿಗೆ ಅರಿವಾಗಿದೆ, ಹಾಗಾಗಿ ಈ ಹೆಸರುಗಳನ್ನು ಕೊಟ್ಟಿರೋದು. ನಮ್ಮೊಳಗೆ ಆ ದಿವ್ಯ ತೇಜ ಪ್ರಕಟ ಆಗಲಿಕ್ಕೆ ಶುರು ಆಯಿತು ಅಂದರೆ ನಮ್ಮ ಕ್ರೋಧ, ಈ ರಾಗ ಅದ್ರ ಮೇಲೆ ಅಂಕುಶ ಸ್ಥಾಪನೆ ಆಗಲಿಕ್ಕೆ ಶುರು ಆಗ್ತದೆ.